ನಮಸ್ಕಾರ ಪ್ರಿಯ ವೀಕ್ಷಕರೇ, ಸವಾಲ್ ಟಿವಿಗೆ ಆದರದ ಸ್ವಾಗತ. ನಾನು ನಿಮ್ಮ ಪ್ರವೀಣ್ ಗುರುಜಿ. ವಾರದ ರಾಶಿ ಭವಿಷ್ಯ ಕಾರ್ಯಕ್ರಮ. ಓಂ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಥಮವಾಗಿ ವಾರದ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆ ಆದರದ ಸ್ವಾಗತ. ಪ್ರಥಮವಾಗಿ ಮೇಷರಾಶಿ. ಮೇಷರಾಶಿಯವರು ಈ ವಾರ ಕಾರ್ಯಕ್ಷೇತ್ರದಲ್ಲಿ ಶ್ರಮಕ್ಕೆ ಉತ್ತಮ ಫಲ ದೊರೆಯಲಿದೆ. ಅಧಿಕಾರಿಗಳಿಂದ ಮೆಚ್ಚುಗೆ ಸಿಗಲಿದೆ. ಹಾಗೆ ಹಣಕಾಸಿನಲ್ಲಿ ಸ್ಥಿರತೆ ಇರುತ್ತದೆ. ತದನಂತರ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಹಾಗೆ ಆತುರದ ನಿರ್ಧಾರ ಬೇಡ. ದೈವಾರಾಧನೆ, ಹನುಮಾನ್ ಚಾಲೀಸ್ ಪಠಣೆಯನ್ನ ಮಾಡಿರಿ, ಉತ್ತಮ ಫಲ ದೊರೆಯುತ್ತದೆ. ಶುಭ ಸಂಖ್ಯೆ ಒಂಬತ್ತು. ವೃಷಭ ರಾಶಿ. ಕುಟುಂಬದ ವಿಷಯಗಳಲ್ಲಿ ಸಂತೋಷಕರವಾದ ಬೆಳವಣಿಗೆಗಳು ನಡೆಯುತ್ತದೆ. ಹಳೆಯ ಬಾಕಿ ಹಣ ವಾಪಸ್ ಸಿಗುವ ಸಾಧ್ಯತೆ ಇದೆ. ತದನಂತರ ಅನಾವಶ್ಯಕ ಚಿಂತೆಗಳನ್ನು ಬಿಟ್ಟು ಧನಾತ್ಮಕವಾಗಿ ಯೋಚಿಸಿರಿ. ವೃಷಭ ರಾಶಿಯವರು ದೇವತಾ ಆರಾಧನೆ ಯಾವುದೆಂದರೆ ಲಕ್ಷ್ಮೀ ದೇವಿ ಪೂಜೆ, ಇಲ್ಲ ಲಕ್ಷ್ಮೀ ದೇವರ ದೇವಸ್ಥಾನಕ್ಕೆ ಹೋಗತಕ್ಕಂಥದ್ದು, ಆರಾಧನೆ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು ಮಾಡಿದರೆ ಇವರಿಗೆ ಒಳ್ಳೆಯದಾಗುತ್ತದೆ. ಇವರ ಶುಭ ಸಂಖ್ಯೆ ಬ ಬಂದು ಆರು. ಮೂರನೇದಾಗಿ ಮಿಥುನ ರಾಶಿ. ಹೊಸ ಯೋಜನೆಗಳನ್ನು ಆರಂಭಿಸಲು ಅನುಕೂಲಕರವಾದ ಸಮಯ. ಸ್ನೇಹಿತರಿಂದ ಸಹಕಾರ ಸಿಗುತ್ತದೆ. ಮಾತಿನಲ್ಲಿ ಸ್ವಲ್ಪ ಹಿಡಿತವಿರಲಿ. ಆರೋಗ್ಯದ ಕಡೆ ಸಾಧಾರಣವಾಗಿರುತ್ತದೆ. ಹೊಸ ಸಂಪರ್ಕಗಳಿಂದ ಲಾಭ ಸಿಗುವ ಸಾಧ್ಯತೆಗಳು ಹೆಚ್ಚಿರುತ್ತದೆ. ದೈವಾರಾಧನೆ, ವಿಷ್ಣು ಸಹಸ್ರನಾಮ ಪಠಣೆ. ಶುಭ ಸಂಖ್ಯೆ ಐದು. ನಾಲ್ಕನೆಯದಾಗಿ ಕರ್ಕಾಟಕ ರಾಶಿ. ಮಾನಸಿಕ ಒತ್ತಡ ಸ್ವಲ್ಪ ಜಾಸ್ತಿ ಆಗಬಹುದು. ಆದರೂ ಕೆಲಸದಲ್ಲಿ ಯಶಸ್ಸನ್ನು ಕಾಣುವಿರಿ. ಕುಟುಂಬದವರೊಂದಿಗೆ ಸಮಯ ಕಳೆಯುವುದು ಲಾಭದಾಯಕವಾಗಿರುತ್ತದೆ. ದೈವಾರಾಧನೆ, ಶಿವನಿಗೆ ರುದ್ರಾಭಿಷೇಕ ಮಾಡಿಸಬೇಕು. ತದನಂತರ ಶಿವನ ಜಪವನ್ನು ಮಾಡಬೇಕು. ಓಂ ನಮಃ ಶಿವಾಯ ಎಂಬ ಜಪವನ್ನು ಮಾಡಿದರೆ ಉತ್ತಮ ಫಲ ದೊರೆಯುತ್ತದೆ. ಇವರ ಶುಭ ಸಂಖ್ಯೆ ಎರಡು.
ಸಿಂಹರಾಶಿ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣಬಹುದು. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ. ಅನಗತ್ಯ ವ್ಯಯವನ್ನು ನಿಯಂತ್ರಿಸಿ. ದೈವಾರಾಧನೆ, ಸೂರ್ಯ ನಮಸ್ಕಾರವನ್ನು ಮಾಡಬೇಕು ಅಥವಾ ಆದಿತ್ಯ ಹೃದಯ ಪಠಣೆಯನ್ನು ಮಾಡಿ. ಇವರ ಶುಭ ಸಂಖ್ಯೆ ಒಂದು. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಶ್ರಮಕ್ಕೆ ಫಲ ಸಿಗುವ ವಾರ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಉತ್ತಮ ಫಲಿತಾಂಶ ಸಿಗಲಿದೆ. ಆರೋಗ್ಯದಲ್ಲಿ ಸುಧಾರಣೆ ಕಾಣಬಹುದು. ದೈವಾರಾಧನೆ, ದುರ್ಗಾ ಸ್ತೋತ್ರ ಪಠಣೆ. ಶುಭ ಸಂಖ್ಯೆ ನಾಲ್ಕು. ತುಲಾರಾಶಿ. ವೈಯಕ್ತಿಕ ಜೀವನದಲ್ಲಿ ಸಂತೋಷ ಹೆಚ್ಚಾಗುತ್ತದೆ. ದಾಂಪತ್ಯದಲ್ಲಿ ಹೊಂದಾಣಿಕೆ ಉತ್ತಮ. ಹೊಸ ಸಂಪರ್ಕಗಳಿಂದ ಲಾಭ ಕೊಡುತ್ತದೆ. ಹೊಸ ಅವಕಾಶಗಳು ಹುಡುಕಿಕೊಂಡು ಬರುತ್ತವೆ. ದೈವಾರಾಧನೆ, ಮಹಾಲಕ್ಷ್ಮಿ ಪೂಜೆ. ಶುಭ ಸಂಖ್ಯೆ ಏಳು. ತದನಂತರ ವೃಶ್ಚಿಕ ರಾಶಿ. ಆರ್ಥಿಕವಾಗಿ ಲಾಭದ ಸೂಚನೆ ಸಿಗುತ್ತದೆ. ಆದರೆ ಅತಿಯಾದ ಆತುರ ಬೇಡ. ಮಾತಿನಲ್ಲಿ ಹಿಡಿತವಿರಲಿ. ಆರೋಗ್ಯದ ಕಡೆ ಗಮನ ಅಗತ್ಯ. ದೈವಾರಾಧನೆ, ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಮಾಡಬೇಕು. ಇವರ ಶುಭ ಸಂಖ್ಯೆ ಎಂಟು. ಧನಸ್ಸು ರಾಶಿ. ಧನುಸ್ಸು ರಾಶಿಯವರು ಈ ವಾರ ಪ್ರಯಾಣ ಯೋಗ ಇದೆ. ಕೆಲಸದಲ್ಲಿ ಬದಲಾವಣೆಯ ಸಾಧ್ಯತೆ ಇದೆ. ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಮನಸ್ಸಿಗೆ ಶಾಂತಿ ಸಿಗುತ್ತದೆ. ದೈವಾರಾಧನೆ, ಗುರು ಬೃಹಸ್ಪತಿ ಸ್ತೋತ್ರ ಪಠಣೆಯ ಅಥವಾ ದಕ್ಷಿಣಾಮೂರ್ತಿ ಅರ್ಚನೆಯನ್ನ ಮಾಡಿಸಬೇಕು. ಇವರ ಶುಭ ಸಂಖ್ಯೆ ಮೂರು. ಮಕರ ರಾಶಿ. ಮಕರ ರಾಶಿಯವರು ಉದ್ಯೋಗದಲ್ಲಿ ಜವಾಬ್ದಾರಿ ಹೆಚ್ಚಾಗುತ್ತದೆ. ಹಿರಿಯರ ಸಲಹೆ ತುಂಬ ಮುಖ್ಯ. ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತದೆ. ಹಾಗೆ ಸ್ಥಿರ ಪ್ರಗತಿಯನ್ನು ಹೊಂದುವಿರಿ. ದೈವಾರಾಧನೆ, ಶನಿ ದೇವರಿಗೆ ಎಳ್ಳೆಣ್ಣೆ ದೀಪ ಹಚ್ಚಿರಿ. ಇವರ ಶುಭ ಸಂಖ್ಯೆ ಹತ್ತು. ಕುಂಭರಾಶಿ. ಕುಂಭರಾಶಿಯವರು ಸ್ನೇಹಿತರಿಂದ ಸಹಾಯ ಸಿಗುವ ಸಮಯ. ಹೊಸ ಅವಕಾಶಗಳು, ಆಲೋಚನೆಗಳು ಕೈಗೆ ಬರುತ್ತವೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ದೈವಾರಾಧನೆ, ಶನಿದೇವರ ಪೂಜೆ ಅಥವಾ ಹನುಮಾನ್ ಚಾಲೀಸ್ ಪಠಣೆ ಮಾಡಿ. ಇವರ ಶುಭ ಸಂಖ್ಯೆ ಹನ್ನೊಂದು. ಕೊನೆಯದಾಗಿ ಮೀನರಾಶಿ. ಆತ್ಮವಿಶ್ವಾಸ ಹೆಚ್ಚಾಗಲಿದೆ ಮೀನರಾಶಿಯವರಿಗೆ. ಮನಸ್ಸಿಗೆ ಶಾಂತಿ, ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತದೆ. ಧೈರ್ಯದಿಂದ ಎಲ್ಲ ಕೆಲಸದಲ್ಲಿ ಮುಂದುವರಿಯಿರಿ. ದೈವಾರಾಧನೆ, ವಿಷ್ಣು ಅಥವಾ ನಾರಾಯಣ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸಿರಿ. ಇವರ ಶುಭ ಸಂಖ್ಯೆ ಹನ್ನೆರಡು. ಹಾಗೆ ಕೊನೆಯದಾಗಿ ನಾವು ತಂತ್ರ ಜ್ಯೋತಿಷ್ಯವನ್ನ ನೋಡೋಣ. ಪ್ರತಿಯೊಬ್ಬರ ಜೀವನದಲ್ಲಿ ಸಾಲ ಹೇಗೆ ಕಳೆದುಕೊಳ್ಳಬೇಕು? ಸಾಲ ಕೊಟ್ಟಿರ್ತೀರಾ, ಹಾಗೆ ಸಾಲಗಾರರು ಸಾಲವನ್ನ ಬೇಗ ಕೊಡುವುದಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ, ಇದಕ್ಕಿದೆ ರಾಮಬಾಣ. ಅದು ಹನುಮಂತನ ರಾಮಬಾಣವಾಗಿರ್ತದೆ. ಪ್ರತಿ ಮಂಗಳವಾರ ಹನುಮಂತ ದೇವಸ್ಥಾನಕ್ಕೆ ಹೋಗಿ ನೀವು ಎರಡು ಬಾಳೆಹಣ್ಣನ್ನು ನೈವೇದ್ಯ ಮಾಡಿ ಪೂಜೆ ಅರ್ಚನೆ ಮಂಗಳಾರತಿಯನ್ನು ಮಾಡಿಸಿ, ತದನಂತರ ಅವನ ಪಾದದಲ್ಲಿರುವ ಸಿಂಧೂರವನ್ನು ಹಣೆಗೆ ಹಚ್ಚಿಕೊಂಡು ನಮಸ್ಕಾರವನ್ನು ಮಾಡಿ, ಹಾಗೆ ಬಾಳೆಹಣ್ಣನ್ನು ಇಸಿದುಕೊಂಡು ಬಂದು ಸೇವನೆ ಮಾಡಿ, ಯಾರ ಜೊತೆಗೂ ಮಾತನಾಡದೆ ನೇರವಾಗಿ ಸಾಲಗಾರನ ಜೊತೆ ಮಾತಾಡಿ, ಇಲ್ಲ ಅವನ ಮನೆಗೆ ಹೋಗಿ ಸಾಲ ನಿಮಗೆ ವಾಪಸ್ ಬರುತ್ತದೆ. ಓಂ ಶಾಂತಿ. ಇಷ್ಟು ಹೊತ್ತು ದ್ವಾದಶ ರಾಶಿಯ ವಾರದ ಭವಿಷ್ಯ ಕಾರ್ಯಕ್ರಮವನ್ನು ನೋಡಿದಿರಿ. ಹಾಗೆ saval tv ವೀಕ್ಷಕರಿಗೆ ಧನ್ಯವಾದಗಳು.